ನಮಸ್ಕಾರ, ಇದು GBH63 YouTube channel. Update ಮಾಡಿ, ಚಂದಾದಾರರಾಗಿ ಮತ್ತು ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ. ಮುಖ್ಯಾಂಶಗಳು. ದಾವಣಗೆರೆಯಲ್ಲಿ ಇದೇ ಬರುವ ಜನವರಿ 5ರಂದು ಅದ್ದೂರಿ ಕನಕ ಜಯಂತ್ಯೋತ್ಸವ. ಜಯಂತ್ಯೋತ್ಸವದ ಉದ್ಘಾಟನೆಗೆ ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸಚಿವರುಗಳ ದ್ವಾರ ಆಗಮನ. ದಾವಣಗೆರೆ ನಗರದ ಕುರುಬ ಸಂಘದಿಂದ ಹಾಗೂ ಸ್ಥಳೀಯ ಎಲ್ಲ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಹಾಗೂ ಆಯ್ದ ವರ್ಗದ ಸಹಯೋಗದಲ್ಲಿ ಬರುವ ಜನವರಿ 5ನೇ ತಾರೀಕು ಅದ್ದೂರಿ ಕನಕ ಜಯಂತ್ಯೋತ್ಸವ ಆಚರಣೆಗೆ ಸಕಲ ಸಿದ್ಧತೆಯನ್ನು ನಡೆಸಲಾಗುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಂಗಡ ರಾಜ್ಯದ ಪ್ರತಿಷ್ಠಿತ ಮಠಗಳ ಶ್ರೀಗಳು, ಸಮಾಜದ ಗುರುಪೀಠದ ಶ್ರೀಗಳು ಹಾಗೂ ಸಚಿವರುಗಳಾದ ಎಚ್.ಸಿ. ಮಹದೇವಪ್ಪ, ಬೈರತಿ ಸುರೇಶ್, ಜಮೀರ್ ಅಹಮದ್, ಸತೀಶ್ ಜಾರಕಿಹೊಳಿ ಸೇರಿದಂತೆ ಇತರ ಸಚಿವರುಗಳು ಆಗಮಿಸುವರು. ಹಾಗೆ ಜಿಲ್ಲೆಯ ಶಾಸಕರುಗಳು, ದಾವಣಗೆರೆ ಮಹಾನಗರ ಪಾಲಿಕೆಯ ಸದಸ್ಯರುಗಳು, ಸಮಾಜದ ಹಿರಿಯ ಮುಖಂಡರು, ರಾಜಕೀಯ ಮುತ್ಸದ್ದಿಗಳು ಪಾಲ್ಗೊಳ್ಳುವರು. ಇದೊಂದು ಕೇವಲ ಕನಕ ಜಯಂತ್ಯೋತ್ಸವ ಆಗಿರದೆ, ಸಿದ್ದರಾಮಯ್ಯನವರ ಪ್ರಸ್ತುತ ರಾಜಕೀಯ ಸಂದರ್ಭದಲ್ಲಿ ಅವರನ್ನು ಕೈ ಬಲಪಡಿಸುವ ಉದ್ದೇಶವೂ ಕೂಡ ಇದಾಗಿದ್ದು, ಎಲ್ಲ ಸಮುದಾಯದ ಸುಮಾರು 2 ಲಕ್ಷಕ್ಕೂ ಮಿಕ್ಕಿ ಹೆಚ್ಚು ಜನರನ್ನು ಸೇರಿಸುವ ಸಾಧ್ಯತೆ ಇದೆ ಎಂದು ಕುರುಬ ಸಮಾಜದ ಮುಖಂಡರು ತಿಳಿಸಿದರು. ಇದಕ್ಕಾಗಿ ದಾವಣಗೆರೆ ಜಿಲ್ಲೆಯ ಎಲ್ಲ ತಾಲೂಕು ಸಮಿತಿಗಳ ರಚನೆ, ವಿವಿಧ ಸಲಹಾ ಸಮಿತಿಗಳ ರಚನೆ, ಸಿದ್ಧತಾ ಸಮಿತಿಗಳು, ಮೆರವಣಿಗೆ ಸಮಿತಿ, ವೇದಿಕೆ ಸಮಿತಿ, ಆಹಾರ ಸಮಿತಿ, ಪ್ರಚಾರ ಸಮಿತಿ ಸೇರಿದಂತೆ ಹಣಕಾಸು ಇತರೆ ರಚನೆ ಸಮಿತಿಗಳನ್ನು ರಚಿಸಲಾಗುತ್ತಿದೆ. ಸಮಾಜದಲ್ಲಿನ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಸಾಧಕರನ್ನು ಗೌರವಿಸುವ, ಕನಕದಾಸರ ಬಗ್ಗೆ ವೈಚಾರಿಕ ನೆಲೆಗಟ್ಟಿನ ಕನಕದಾಸರ ಪ್ರಸ್ತುತ ತತ್ವಪದಗಳು, ಅವರ ಕೀರ್ತನೆಗಳ, ಅವರ ಜೀವನದ ಬಗ್ಗೆ ಬೆಳಕು ಚೆಲ್ಲುವ ಉಪನ್ಯಾಸವನ್ನು ಕೂಡ ಹಮ್ಮಿಕೊಳ್ಳಲಾಗುತ್ತಿದೆ. ದಾವಣಗೆರೆ ಜಿಲ್ಲೆಯೂ ಸೇರಿದಂತೆ ಹೊರಭಾಗದಿಂದ ಬರುವ ಅಭಿಮಾನಿಗಳು, ಕಾರ್ಯಕರ್ತರು ಹಾಗೂ ಸಮಾಜದ ಬಂಧುಗಳ ವಾಹನಗಳ ನಿಲುಗಡೆಗೆ ತಾತ್ಕಾಲಿಕ ಬಸ್ ನಿಲ್ದಾಣ, ಖಾಸಗಿ ಬಸ್ ನಿಲ್ದಾಣದಲ್ಲಿ ವಾಹನಗಳ ಪಾರ್ಕಿಂಗ್ ಮಾಡಲು ಅವಕಾಶ ಕಲ್ಪಿಸಲಾಗುತ್ತಿದೆ. ಜಿಲ್ಲೆಯ ಪ್ರತಿ ತಾಲೂಕಿನ ಕುರುಬ ಸಂಘ ಹಾಗೂ ವಿವಿಧ ಅಂಗಸಂಸ್ಥೆಗಳಿಂದ ಹೋಬಳಿ ಮಟ್ಟ, ಪಂಚಾಯಿತಿ ಮಟ್ಟಗಳಲ್ಲಿ ಸಮಾಜದ ಜನತೆ, ಆಯ್ದ ವರ್ಗದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ಪ್ರಚಾರಪಡಿಸುವಂತೆ ಕರೆ ನೀಡಲಾಗಿದೆ. ದಾವಣಗೆರೆ ಜಿಲ್ಲಾ ಕುರುಬ ಸಂಘದ ಗೌರವಾಧ್ಯಕ್ಷ, ಮಹಾನಗರ ಪಾಲಿಕೆಯ ಸದಸ್ಯರಾದ ಜೆ.ಎನ್. ಶ್ರೀನಿವಾಸ್ ನೇತೃತ್ವದಲ್ಲಿ ಶಿವಣ್ಣ ಮಾಸ್ಟರ್, ಮಹಾನಗರ ಪಾಲಿಕೆಯ ಸದಸ್ಯರುಗಳಾದ ಶ್ರೀಮತಿ ಸುಧಾ ಇಟ್ಟಿಗುಡಿ ಮಂಜುನಾಥ್, ಶ್ರೀಮತಿ ಆಶಾ ಉಮೇಶ್, ಮಾಜಿ ಮೇಯರುಗಳಾದ ಗುರುನಾಥ್, HB Goneppa, HR Lingaraj, Davanagere Kuruba ಜಿಲ್ಲಾ ವಿದ್ಯಾವರ್ಧಕ ಸಂಘದ ಕುಂದುವಾಡದ ಗಣೇಶಪ್ಪ, ಮುಖಂಡರುಗಳಾದ ಜಯಪ್ಪ, ಹರಿಹರದ ನಂದಿಗಾವಿ ಶ್ರೀನಿವಾಸ್, ಚೆಲುವಪ್ಪ, ಅಂತಾರಾಷ್ಟ್ರೀಯ ಕ್ರೀಡಾಪಟು ಚೆಲುವಪ್ಪ, ಆನಂದಪ್ಪ, ಲೋಕೇಶ್, ಚನ್ನಗಿರಿ ತಾಲೂಕು ಕುರುಬ ಸಂಘದ ಅಧ್ಯಕ್ಷ ಶಿವಪ್ಪ ಬೆಳಗೆರೆ, ಹರಿಹರದ BB Mallesh, Kurubarakere Manjunath, Kognur ಮಂಜು, ಹಿರಿಯ ಪತ್ರಕರ್ತ ಪುರಂದರ ಲೋಕಿಕೆರೆ ಸೇರಿದಂತೆ ಹಾಗೂ ಕರ್ನಾಟಕ ರಾಜ್ಯ ಕುರುಬ ಸಂಘದ ರೇವಣ್ಣ ಹಾಗೂ ವಕೀಲರಾದ ಲಕ್ಕಪ್ಪ ಮತ್ತು ಮಹಿಳಾ ಮುಖಂಡರುಗಳು ಪಾಲ್ಗೊಂಡಿದ್ದರು. ವರದಿ ಪುರಂದರ್ ಲೋಕಿಕೆರೆ. ಇದು GBH 63 update channel. ಚಂದದರಾಗಿ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.